ನವೋದಯ ಸ್ವಸಹಾಯ ಗುಂಪುಗಳು ಗ್ರಾಮೀಣ ಜನರಲ್ಲಿ ಬದುಕಿನ ಆರ್ಥಿಕ ಸ್ವಾವಲಂಬನೆಯನ್ನ ಮೂಡಿಸಿ ಪ್ರಜಾಪ್ರಭುತ್ವದ ತಳಹದಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಗ್ರಾಮಾಂತರ ಪ್ರದೇಶಗಳಲ್ಲಿ ಆರ್ಥಿಕ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಅಭಿವೃದ್ಧಿಯ ಜೊತೆಗೆ ಸಬಲೀಕರಣದ ಹಾದಿಯಲ್ಲಿ ಸಾಗುತ್ತಿದೆ. ಈ ಒಂದು ಉದಾತ್ತವಾದ ಉದ್ದೇಶವನ್ನಿಟ್ಟುಕೊಂಡು ನವೋದಯ ಸ್ವಸಹಾಯ ಗುಂಪುಗಳ ರಜತ ಸಂಭ್ರಮ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ ಎಂದು Dr. MN Rajendra Kumar ತಿಳಿಸಿದ್ದಾರೆ. ಸಮಾವೇಶದ ಸಿದ್ಧತೆಗಳ ಬಗ್ಗೆ ಬಾಂಗ್ರಾಕೂಳೂರಿನ ಗೋಲ್ಡ್ಫಿಂಚ್ ಸಿಟಿ ಮೈದಾನದಲ್ಲಿ ನವೋದಯ ಗ್ರಾಮ ವಿಕಾಸ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಅವರು ಮಾತನಾಡಿದರು.
ನಾವು ಕಂಡಾಗೆ ಇಂಥ ಒಂದು ಸಮಾರಂಭ ನಮ್ಮ ರಾಜ್ಯದಲ್ಲಿ ಇವತ್ತಿನವರೆಗೆ ನಡೆಯಲಿಲ್ಲ. ಜನ ತುಂಬ ಸೇರಿರ್ಬೋದು, ಆದರೆ ಬರೇ ಮಹಿಳೆಯರು 1.5 ಲಕ್ಷ ಒಂದೇ ಸಮವಸ್ತ್ರದಲ್ಲಿ ರಾಜ್ಯದಲ್ಲಿ ನಾನು ಕಂಡಾಗೆ ಇದು ಪ್ರಥಮ ಅಂತ ಹೇಳಲಿಕ್ಕೆ ನನಗೆ ಭಾಳ ಸಂತೋಷ ಆಗ್ತದೆ. ಕಾರಣ, 25 ವರ್ಷದ ಹಿಂದೆ ಮಹಿಳೆಯರನ್ನು ಸಬಲೀಕರಣ ಮಾಡಬೇಕು, ಅವರು ಪುರುಷ ಸಮಾನವಾಗಿ ಬೆಳೀಬೇಕು ಅನ್ನುವಂಥ ದೃಷ್ಟಿಕೋನದಿಂದ ನಾವು ಈ ಸಂಘಟನೆಯನ್ನು ಪ್ರಾರಂಭ ಮಾಡಿದೆವು. ಇದಂಥ ಈ ಸಂಘಟನೆ ಇವತ್ತು ಬೆಳೆದು ಬಂದು 8-9 ಜಿಲ್ಲೆಗಳಲ್ಲಿ ತನ್ನ ಕೆಲಸ ಕಾರ್ಯವನ್ನು ಮಾಡಿಕೊಂಡು ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ನಿರ್ವಹಿಸ್ತಾ ಇದೆ ಅಂತ ಹೇಳಲಿಕ್ಕೆ ಭಾಳ ಸಂತೋಷ ಆಗ್ತಾ ಇದೆ.
ಬಂಗ್ರಕೂಳೂರಿನ ಗೋಲ್ಡ್ಫಿಂಚ್ ಸಿಟಿಯಲ್ಲಿ ನಾಳೆ ಮೇ 10ರಂದು ನಡೆಯಲಿರುವ ನವೋದಯ ಸ್ವಸಹಾಯ ಗುಂಪುಗಳ ಸಮಾವೇಶ ರಜತ ಸಂಭ್ರಮ ರಾಜ್ಯದ ಐತಿಹಾಸಿಕ ಸಮಾವೇಶವಾಗಲಿದೆ. ಸಮಾವೇಶದಲ್ಲಿ ಸುಮಾರು 1.5 ಲಕ್ಷಕ್ಕೂ ಮಿಕ್ಕಿ ಮಹಿಳೆಯರು ನೀಲಿ ಬಣ್ಣದ ಸಮವಸ್ತ್ರದಲ್ಲಿ ಭಾಗವಹಿಸಲಿರುವುದು ರಾಜ್ಯದಲ್ಲಿಯೇ ಪ್ರಥಮ. ಈ ಹಿನ್ನೆಲೆಯಲ್ಲಿ ಸಿದ್ಧತೆಗಳು ಪೂರ್ಣಗೊಂಡಿದೆ ಎಂದು ನವೋದಯ ಗ್ರಾಮ ವಿಕಾಸ ಚಾರಿಟೇಬಲ್ ಟ್ರಸ್ಟ್ ಇದರ ಸಂಸ್ಥಾಪಕರಾದ Dr. MN Rajendra Kumar ತಿಳಿಸಿದ್ದಾರೆ.
ಎಲ್ಲ ನಮ್ಮ ಅತಿಥಿಗಳು ಬರ್ತಾ ಇದ್ದಾರೆ, ನಾನು ಹೆಸರು ಹೇಳುವುದಿಲ್ಲ, ತಮ್ಗೆ ಗೊತ್ತಿದೆ. ಎಲ್ಲರೂ ಸಮಯಕ್ಕೆ ಸರಿಯಾಗಿ, ನಾವು ಸಮಯಕ್ಕೆ ಮಹತ್ವ ಕೊಡ್ತಾ ಇದ್ದೇವೆ. ಯಾಕಂತ ಹೇಳಿದರೆ ದೂರ ದೂರದಿಂದ ಅಂತ ಮಹಿಳೆಯರು ಬೆಳಗ್ಗೆ ಎದ್ದು ಬರ್ತಾರೆ, ಅವರಿಗೆ ಮಧ್ಯಾಹ್ನ ಊಟದ ನಂತರ ಹೋಗುವಂಥ ವ್ಯವಸ್ಥೆ ಆಗಬೇಕು ಅನ್ನುವಂಥ ದೃಷ್ಟಿಕೋನದಿಂದ ನಾವು ಸಮಯಕ್ಕೆ ಹೆಚ್ಚಿನ ಮಹತ್ವ ಕೊಟ್ಟು 1:30ಗೆ ಈ ಸಮಾರಂಭವನ್ನು ಯಶಸ್ವಿಗೊಳಿಸಲಿಕ್ಕೆ ಬದ್ಧರಿದ್ದೇವೆ. ನಮ್ಮ ಈ ಸಮಾವೇಶವನ್ನು ಕಂಡು ಬೇರೆ ರಾಜ್ಯದವರು ಕೂಡ ಇದೇ ರೀತಿಯ ಸಂಘಟನೆಗಳನ್ನು ಮಾಡಬೇಕು ಅಂತ ನನ್ನಲ್ಲಿ ಕೇಳಿದ. ಆದರೆ ನಾವು ನಮ್ಮ ರಾಜ್ಯದಲ್ಲಿ ಮುಖ್ಯವಾಗಿ ಇದಕ್ಕೆ ಮಹತ್ವ ಕೊಡ್ತೇವೆ. ಮೊದಲು ರಾಜ್ಯ, ಆಮೇಲೆ ದೇಶ ಅನ್ನುವಂಥ ಮಾತಿನಂತೆ ನಾವು ಇದನ್ನು ನಮ್ಮ ರಾಜ್ಯದಲ್ಲಿ ಪ್ರಾರಂಭಗೊಳಿಸಿ ಮುಂದೆ ಬೇರೆ ಕಡೆ ನಾವು ಮಾಡಲಿಕ್ಕೆ ಬದ್ಧರಿದ್ದೇವೆ. ಹಾಗಾಗಿ ದೇಶದ, ರಾಜ್ಯದ ಎಲ್ಲ ಮಹಿಳೆಯರು ಸ್ವಾವಲಂಬಿಗಳಾದರೆ ಗ್ರಾಮ ಅಭಿವೃದ್ಧಿ ಆಗ್ತದೆ, ಗ್ರಾಮದ ಅಭಿವೃದ್ಧಿಗೆ ಕಾರಣೀಕರ್ತರಾಗ್ತಾರೆ, ಅವರ ಮಕ್ಕಳು ವಿದ್ಯಾವಂತರಾಗ್ತಾರೆ.
ಸಮಾವೇಶದ ಸಂಘಟಕರಾದ ದೇವಿಪ್ರಸಾದ್ ಶೆಟ್ಟಿ ಮಾತನಾಡಿ, ನವೋದಯ ಸ್ವಸಹಾಯ ಸಂಘದಲ್ಲಿ ಜಾತಿ ಮತಭೇದವಿಲ್ಲದೆ ಎಲ್ಲಾ ಜನರನ್ನು ಒಳಗೊಂಡ ಸಮಾವೇಶ ಎಂದು ತಿಳಿಸಿದ್ದಾರೆ.
ಎಲ್ಲ ನವೋದಯ ಸ್ವಸಹಾಯ ಸಂಘಗಳ ಕುಟುಂಬಗಳಿಗೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡಬೇಕು ಎಂಬ ಉದ್ದೇಶದಿಂದ ಈ ನವೋದಯ ಸ್ವಸಹಾಯ ಸಂಘಗಳ ಸಂಸ್ಥಾಪಕರು ಅಂದು 25 ವರ್ಷಗಳ ಹಿಂದೆ ಒಂದು ವಿನೂತನ ರೀತಿಯಲ್ಲಿ ಅವರು ಕನಸು ಕಂಡರು.
2000ನೇ ಇಸವಿಯ ಜನವರಿ 29ರಂದು ಕಾರ್ಕಳದಲ್ಲಿ ಧರ್ಮಸ್ಥಳ ಧರ್ಮಾಧಿಕಾರಿ Dr ಡಿ ವೀರೇಂದ್ರ ಹೆಗ್ಡೆ ಹಾಗೂ ಆಗಿನ ಸಹಕಾರ ಸಚಿವ ಡಿಕೆ ಶಿವಕುಮಾರ್ ಅವರಿಂದ ಉದ್ಘಾಟಿಸಲ್ಪಟ್ಟ ನವೋದಯ ಸ್ವಸಹಾಯ ಗುಂಪುಗಳ ಕಾರ್ಯ ವಿಸ್ತಾರವು ಇಂದು ರಾಜ್ಯದ 8 ಜಿಲ್ಲೆಗಳಿಗೆ ಪಸರಿಸಿದ್ದು, ಇದರಲ್ಲಿ ಸುಮಾರು 5 ಲಕ್ಷಕ್ಕೂ ಹೆಚ್ಚು ಸದಸ್ಯರಿದ್ದು, ಮುಖ್ಯವಾಗಿ ಮಹಿಳೆಯರಿಗೆ ಸ್ವಾವಲಂಬಿ ಬದುಕು ಕಲ್ಪಿಸಿಕೊಟ್ಟಿದೆ.
ನಾವು ಮಹಿಳೆಯರಿಗೆ ಏನಾದರೂ ಒಂದು ವಿಶೇಷವಾದಂಥ ನಮ್ಮ ಕೊಡುಗೆಯನ್ನು ಕೊಡಬೇಕು, ಮಹಿಳೆಯರು ಸಬಲೀಕರಣ, ಆರ್ಥಿಕ ಸಬಲೀಕರಣವನ್ನು ಹೊಂದಬೇಕು, ಮಹಿಳೆಯರು ಸ್ವಾವಲಂಬನೆಯ ಬದುಕನ್ನು ಮಾಡಬೇಕು, ಸ್ವಾಭಿಮಾನದ ಬದುಕನ್ನು ಮಾಡಬೇಕು, ಮಹಿಳೆಯರು ಸ್ವಂತ ಕಾಲ ಮೇಲೆ ನಿಂತು ತನ್ನ ಕುಟುಂಬದ ಯಾವುದೇ ಸದಸ್ಯನಿಗೆ ಅವರು ಡಿಪೆಂಡ್ ಆಗದೆ ಅವರೇ ಸ್ವಂತ ಬದುಕನ್ನು ನಡೆಸಬೇಕೆಂಬ ಉದ್ದೇಶದಿಂದ ಈ ನವೋದಯ ಸ್ವಸಹಾಯ ಸಂಘವನ್ನು ಅವರು ತನ್ನ ಮಹತ್ವಾಕಾಂಕ್ಷೆಯ ಯೋಜನೆಯನ್ನಾಗಿ ಪ್ರಾರಂಭ ಮಾಡಿದರು.
ನವೋದಯದ ರಜತ ಸಂಭ್ರಮವನ್ನ ದೇಶಕ್ಕೆ ಮಾದರಿಯಾಗಿ ಹಮ್ಮಿಕೊಳ್ಳುವ ಯೋಜನೆ ರೂಪಿಸಿ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು.
ಅಂದು ಸನ್ಮಾನ್ಯ Dr ವೀರೇಂದ್ರ ಹೆಗ್ಗಡೆಯವರ ದಿವ್ಯ ಉಪಸ್ಥಿತಿಯಲ್ಲಿ, ಈಗಿನ ಉಪಮುಖ್ಯಮಂತ್ರಿಯಾದಂಥ ನಮ್ಮ DK ಶಿವಕುಮಾರ್ರವರ ಉಪಸ್ಥಿತಿಯಲ್ಲಿ ಕಾರ್ಕಳದಲ್ಲಿ ಪ್ರಾರಂಭಗೊಂಡಂಥ ಈ ಒಂದು ನವೋದಯ ಬಹಳಷ್ಟು ವೇಗವಾಗಿ ಬೆಳೆದು ತನ್ನ ಯಾವ ರೀತಿ ನಮ್ಮ ಅಧ್ಯಕ್ಷರ ಒಂದು ಹುರುಪು, ಅವರು ಮಾಡಿದಂಥ ಧ್ಯೇಯ, ಉದ್ದೇಶ, ಪ್ರಾಮಾಣಿಕತೆ, ಇದರಿಂದಾಗಿ ಮಹಿಳೆಯರು ಬಹಳಷ್ಟು ಜನ ಪ್ರತಿ ಗ್ರಾಮ ಮಟ್ಟ, ನಿಮಗೆಲ್ಲ ತಿಳಿದಿದೆ, ಉಭಯ ಜಿಲ್ಲೆಯಲ್ಲಿ ಪ್ರತಿ ಗ್ರಾಮ ಗ್ರಾಮಗಳಲ್ಲೂ ಕೂಡ ನಮ್ಮ ನವೋದಯ ಸ್ವಸಹಾಯ ಸಂಘ ಇದೆ. ಉಭಯ ಜಿಲ್ಲೆಯ ಮಧ್ಯಮ ವರ್ಗದವರು ಮತ್ತು ಬಡವರ್ಗದ ಜನರು ನಮ್ಮ ನವೋದಯ ಸ್ವಸಹಾಯ ಸಂಘದ ನೇರ ಫಲಾನುಭವಿಗಳು. ಯಾವತ್ತು ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ 25 ವರ್ಷ ನಿರಂತರವಾಗಿ ನವೋದಯ ಸ್ವಸಹಾಯ ಸಂಘ ಬಹಳ ಯಶಸ್ವಿಯಾಗಿ ನಡೆದುಕೊಂಡು ಬಂದಿದೆ. ಅವರಿಗೆ ಯಾವುದೇ ರೀತಿಯ ಸಾಲ ಸೌಲಭ್ಯಗಳು, ಅವರ ಮದುವೆಗಾಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಮನೆ ಕಟ್ಟಲಿಕ್ಕಾಗಿರ್ಬೋದು, ಅಥವಾ ಗಂಡನಿಗೆ ವ್ಯಾಪಾರ ಮಾಡಲಿಕ್ಕಾಗ್ಬೋದು, ಅಥವಾ ಅವರಿಗೆ ಉದ್ದಿಮೆ ಮಾಡಲಿಕ್ಕಾಗ್ಬೋದು, ಎಲ್ಲ ರೀತಿಯ ಸಾಲ ಸೌಲಭ್ಯ ಅತ್ಯಂತ ಸರಳ, ಯಾವುದೇ ಜಾಮೀನಿಲ್ಲ. ನವೋದಯ ಸ್ವಸಹಾಯ ಸಂಘದವರಿಗೆ ಯಾವುದೇ ಜಾಮೀನು ರಹಿತ ಸಾಲ ಸಿಗುವುದಾದರೆ ನಮ್ಮ ನವೋದಯದ ಸ್ವಸಹಾಯ ಸಂಘದ ಸದಸ್ಯರಿಗೆ ಯಾವುದೇ ಆಸ್ತಿ ಅಡವಿಲ್ಲ.
ಯಾವುದೇ ಆಸ್ತಿ ಅಡವಿಲ್ಲ.
ಅವರು ಕೇಳಿದಷ್ಟು ಅವರ ಯೋಜನೆಗೆ ತಕ್ಕದಾದಂಥ ಆ ಗುಂಪು ಸಾಲವನ್ನು ನಾವು ಕೊಡುವಂಥದ್ದು.
ಪೂರ ಪುದರ್ ಬರೆದಿದ್ದು
ಯಾವತ್ತೂ ಕೂಡ 100ಕ್ಕೆ 100% ಅವರು ಮರುಪಾವತಿ ಮಾಡಿರುವಂಥದ್ದು. ವಸೂಲತಿ ಅಂತ ಅಧ್ಯಕ್ಷರು ಯಾವತ್ತೂ ಹೇಳುವುದಿಲ್ಲ. ಮರುಪಾವತಿ ಮಾಡಿದಂಥ ಒಂದು ಸಂಘ ಇದ್ದರೆ ಅದು ನವೋದಯ ಸ್ವಸಹಾಯ ಸಂಘ.
ಈ ಸಮಾವೇಶ ಮಹಿಳಾ ಸಬಲೀಕರಣ ಸಶಕ್ತತೆಯ ಹಿನ್ನೆಲೆಯಲ್ಲಿ ಇತರರಿಗೂ ಮಾದರಿ ಸಮಾವೇಶ ಆಗಬೇಕು ಎನ್ನುವುದು ನಮ್ಮ ಆಶಯ.
ಈಗಾಗಲೇ 8 ಜಿಲ್ಲೆಯಲ್ಲಿ ನಮ್ಮ ಸಂಘ ಕಾರ್ಯಾಚರಣೆ ಮಾಡ್ತಾ ಇದೆ. ಸುಮಾರು 500ಕ್ಕೂ ಮಿಕ್ಕಿ ಕುಟುಂಬದ ಸದಸ್ಯರು ಇದರಲ್ಲಿ ಭಾಗಿಯಾಗಿದ್ದಾರೆ.
ಈ ಸಮಾರಂಭದಲ್ಲಿ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಮಹಾರಾಷ್ಟ್ರ ಸರ್ಕಾರದ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್, ಕರ್ನಾಟಕ ಸರ್ಕಾರದ ಮಾನ್ಯ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ವಿಧಾನಸಭೆಯ ಸಭಾಧ್ಯಕ್ಷರು ಹಾಗೂ Mangaluru ವಿಧಾನಸಭಾ ಕ್ಷೇತ್ರದ ಶಾಸಕ ಯುಟಿ ಖಾದರ್ ಫರೀದ್, ಕೇಂದ್ರ ಸರ್ಕಾರದ ಗ್ರಾಹಕ ವ್ಯವಹಾರಗಳು, ಆಹಾರ ಮತ್ತು ಸಾರ್ವಜನಿಕ ವಿತರಣೆ ಹಾಗೂ ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಖಾತೆಯ ಮಾನ್ಯ ಸಚಿವ ಪ್ರಹ್ಲಾದ್ ವಿ ಜೋಶಿ ಮೊದಲಾದವರು ಆಗಮಿಸಲಿದ್ದಾರೆ.
ನೀವು ಆಲೋಚನೆ ಮಾಡಬಹುದು, 5 ಲಕ್ಷ ಕುಟುಂಬಗಳಿಗೆ ಬೆಳಕು ಕೊಡುವಂತ ಕಾರ್ಯಕ್ರಮ ಇದಾಗಿದೆ. ಆ ಎಲ್ಲ ಕುಟುಂಬಗಳಿಗೆ ಆರ್ಥಿಕ ಭದ್ರತೆ ಕೊಡುವಂತ ಕಾರ್ಯಕ್ರಮ ಇದಾಗಿದೆ. ಇವತ್ತು 25 ವರ್ಷ ಇದಕ್ಕೆ ಪೂರ್ಣಗೊಂಡಿದೆ. ಈ 25 ವರ್ಷವನ್ನು ಅಧ್ಯಕ್ಷರು ಬಹಳಷ್ಟು ಕನಸು ಕಂಡಿದ್ದರು. ಈ 25 ವರ್ಷ ನಾನು ನವೋದಯ ಕುಟುಂಬದ ಪ್ರತಿಯೊಂದು ಸದಸ್ಯರೊಂದಿಗೆ ಸೇರಿ ಅತ್ಯಂತ ವಿಜೃಂಭಣೆಯಿಂದ ವೈಭವಪೂರ್ವಕವಾಗಿ ಸಂಪೂರ್ಣವಾಗಿ ನವೋದಯದ ಒಂದು ಕಾರ್ಯಕ್ರಮವನ್ನು ಅತ್ಯಂತ ವ್ಯವಸ್ಥಿತವಾದಂಥ ಒಂದು ರಜತ ಸಂಭ್ರಮವನ್ನು ಚಾರಿತ್ರಿಕವಾಗಿ ಮಾಡಬೇಕು. ದೇಶದಲ್ಲಿ ಪ್ರಪ್ರಥಮ ಬಾರಿಗೆ ಸುಮಾರು 1.5 ಲಕ್ಷ ಮಹಿಳೆಯರು ಏಕ ಸಮವಸ್ತ್ರದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥದ್ದು ಇದು ಪ್ರಥಮ ಅಂತ ಹೇಳಲಿಕ್ಕೆ ನಾವು ಬಹಳ ಸಂತೋಷ ಪಡ್ತೇವೆ. ಎಲ್ಲೂ ಕೂಡ ಈ ತನಕ ಕಾರ್ಯಕ್ರಮ ಆಗಿರ್ಬೋದು, ಬಹಳಷ್ಟು ಜನ ಸೇರಿ ಕಾರ್ಯಕ್ರಮ ಆಗಿರ್ಬೋದು, ಆದರೆ ಒಂದೇ ಯೂನಿಫಾರ್ಮಲ್ಲಿ ನಾವು ಸಮಾನತೆಗೆ ಹೆಚ್ಚು ಒತ್ತು ಕೊಡ್ತೇವೆ. ಎಲ್ಲರೂ ಅಲ್ಲಿ ಮೇಲು ಕೀಳು, ಬಡವ ಶ್ರೀಮಂತ ಎಂಬ ಭೇದ ಭಾವ ಇಲ್ಲದೆ ಸಮಾನತೆಯಿಂದ ನಮ್ಮ ಸಮಾಜದ ಮಹಿಳೆಯರು ಇರಬೇಕು ಎಂಬ ಉದ್ದೇಶದಿಂದ ಏಕ ಸಮವಸ್ತ್ರದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಾವು ಈಗಾಗಲೇ ಗಣ್ಯಾತಿ ಗಣ್ಯರನ್ನು ಕರೆದಿದ್ದೇವೆ. ಈ ಕಾರ್ಯಕ್ರಮ ಯಶಸ್ವಿಯಾಗಬೇಕು. ಈ ಕಾರ್ಯಕ್ರಮದಲ್ಲಿ ಜನಪರವಾದಂಥ ಈ ಒಂದು ಕೆಲಸ ನಮ್ಮ ನವೋದಯ ಸಂಘದವರಿಗೆ ಆಗಬೇಕು ಎಂಬ ಉದ್ದೇಶದಿಂದ ಕಾರ್ಯಕ್ರಮಕ್ಕೆ ನಾವು ಎಲ್ಲ ಈ ರಾಜ್ಯದ ಮುಖ್ಯಮಂತ್ರಿಗಳನ್ನು, ಉಪಮುಖ್ಯಮಂತ್ರಿಗಳನ್ನು, ಮಾನ್ಯ ರಾಜ್ಯಪಾಲರನ್ನು, ಅನೇಕ ಸಚಿವರುಗಳನ್ನು, ಶಾಸಕರುಗಳನ್ನು, ಸಂಸದರುಗಳನ್ನು, ನಮ್ಮ ಮಹಾರಾಷ್ಟ್ರ ಸರ್ಕಾರದ ಮುಖ್ಯಮಂತ್ರಿಗಳನ್ನು, ಹಾಗೆ ನಮ್ಮ ಕೇಂದ್ರ ಸಚಿವರು ಪ್ರಹ್ಲಾದ್ ಜೋಶಿಯವರು ಎಲ್ಲ ಯಾರು ಇದು ನಮ್ಮದು ನವೋದಯ ಸ್ವಸಹಾಯ ಸಂಘ ಪಕ್ಷಾತೀತವಾದಂಥ ಎಲ್ಲ ಧರ್ಮ ಎಲ್ಲ ಜಾತಿಯವರನ್ನೊಳಗೊಂಡಂಥ ಒಂದು ನವೋದಯ ಸ್ವಸಹಾಯ ಸಂಘ.
ಅಯ್ಯೋ, ಹಲೋ, ಮಾಡ್ತೇನೆ, ಈಗ ಮಾಡ್ತೇನೆ.
ಆದ್ದರಿಂದ ಇಷ್ಟು ಯಶಸ್ವಿಯಾಗಿ ಇದು ನಡೆದಿದೆ. ಇನ್ನು ಮುಂದೆ ಕೂಡ ಇದು ಪಕ್ಷಾತೀತವಾಗಿಯೇ ಇರ್ತದೆ.
ಯಾರು?
ಯಾವುದೇ ರೀತಿಯಲ್ಲಿ ಯಾರ ಹಂಗಿಲ್ಲದೆ ನಡೆಯುವಂಥ ಒಂದು ನವೋದಯ ಸ್ವಸಹಾಯ ಸಂಘ.
ಹಾಂ, ನಾನು ಒಂದು ನಿಮಿಷ ಬಿಟ್ಟು ಮಾಡ್ತೇನೆ, ಫಂಕ್ಷನ್.
ಇದಕ್ಕೆಲ್ಲ ನಾವು ನೇತಾರರನ್ನು, ಪ್ರಮುಖರನ್ನು, ಮುಖಂಡರುಗಳನ್ನು, ಉದ್ಯಮಿಗಳನ್ನು ಎಲ್ಲರನ್ನು ಈ ಕಾರ್ಯಕ್ರಮಕ್ಕೆ ಬರಮಾಡಿಸಿಕೊಂಡಿದ್ದೇವೆ. ಆದರೆ ಎಲ್ಲರೂ ಅವರು ಈ ಕಾರ್ಯಕ್ರಮವನ್ನು ನೋಡದೆ ಅವರಿಗೊಂದು ಯೋಗ, ಯಾರೇ ಆಗಿರ್ಬೋದು, ನಾವಾಗಿರ್ಬೋದು, ಅತಿಥಿಗಳಾಗಿರ್ಬೋದು, ಯಾರು ಬಂದರೂ ಕೂಡ ಈ ಕಾರ್ಯಕ್ರಮಗಳನ್ನು, ಇಂಥ ಒಂದು ಕಾರ್ಯಕ್ರಮ ಇಡೀ ರಾಜ್ಯದಲ್ಲೇ ಪ್ರಪ್ರಥಮವಾಗಿ ನಡೆಯುವಂಥ ಕಾರ್ಯಕ್ರಮವನ್ನು ನೋಡುವುದು ಅಂತ ಯೋಗ ಅಂತ ಹೇಳ್ತಾ.
ಬಂಗ್ರಕೂಳೂರಿನ ಗೋಲ್ಡ್ ಫಿಂಚ್ ಸಿಟಿಯಲ್ಲಿ 1.5 ಲಕ್ಷ ಜನರು ಭಾಗವಹಿಸಬಹುದಾದ ಬೃಹತ್ ಸಭಾಂಗಣ ನಿರ್ಮಿಸಲಾಗಿದೆ. 3000 bus ಹಾಗೂ 750 ಕಾರ್ಗಳನ್ನ ವ್ಯವಸ್ಥೆ ಮಾಡಲಾಗಿದೆ. ಊಟದ ವ್ಯವಸ್ಥೆಗಾಗಿ ಸ್ಥಳದಲ್ಲಿ 160 ಕೌಂಟರ್ ನಿರ್ಮಿಸಲಾಗಿದೆ. ನವೋದಯ ಸ್ವಸಹಾಯ ಗುಂಪುಗಳ ವಸ್ತು ಪ್ರದರ್ಶನದ ವ್ಯವಸ್ಥೆ ಇರುತ್ತದೆ. ಪಡುಬಿದ್ರೆ ಬಂಟರ ಸಭಾಂಗಣ, ವಾಮಂಜೂರು ಬಂಟ್ವಾಳ ಬಂಟರ ಭವನ, ಯಶಸ್ವಿ ಹಾಲ್ ಫರಂಗಿಪೇಟೆ. ಸಮಾವೇಶಕ್ಕೆ ಆಗಮಿಸುವವರಿಗೆ ಆಹಾರದ ಪೊಟ್ಟಣ ನೀಡಲಾಗುವುದು ಎಂದು ದೇವಿ ಪ್ರಸಾದ್ ಶೆಟ್ಟಿ ಸಮಾವೇಶದ ಸಿದ್ಧತೆಯ ಬಗ್ಗೆ ವಿವರಿಸಿದರು.
ನಾವೆಲ್ಲ ರೀತಿಯಲ್ಲಿ ಊಟದ ವ್ಯವಸ್ಥೆ ನೀವೆಲ್ಲ ಈಗ ನೋಡ್ತಾ ಇದ್ದೀರಿ. ಬಹಳ ವಿಶಾಲವಾದಂಥ ಚಪ್ಪರದ ವ್ಯವಸ್ಥೆ, ಅದು ಕೂಡ ಈಗ ಬಹಳಷ್ಟು ಬಿಸಿ ಉಂಟು. ಅದಕ್ಕೆ ಬೇಕಾಗುವಂಥ ತಂಪಾಗಬೇಕು ಅಂತ ಫ್ಯಾನು, ಕೂಲರ್ ಎಲ್ಲ ವ್ಯವಸ್ಥೆಗಳು ನಮ್ಮ ನವೋದಯ ಸಂಘದ ಸದಸ್ಯರಿಗೆ ನೋವಾಗಬಾರ್ದು, ಎಲ್ಲೋ ಅವರಿಗೆ ತೊಂದರೆ ಆಗಬಾರ್ದು ಅಂತ. ಬರುವಾಗ ನಾವು ಪಡುಬಿದ್ರಿಯಲ್ಲಿ ಅಲ್ಲಿಂದ ಬೈಂದೂರು, ಶಿರೂರು, ನಮ್ಮ ಉತ್ತರ ಕನ್ನಡದಿಂದ ಎಲ್ಲ ಬರ್ತಾ ಇದ್ದಾರೆ. ಅಲ್ಲಿಂದ ಬರುವಾಗ ಅವರಿಗೆ ಬೆಳಿಗ್ಗೆ ನಾವು 7 ಗಂಟೆಗೆ ಪಡುಬಿದ್ರಿ ಬಂಟರ ಸಂಘದಲ್ಲಿ ಒಟ್ಟಾಗ್ತೇವೆ. ಅಲ್ಲಿ ಬಸ್ಸುಗಳು ಬರಲಿಕ್ಕೆ ಪ್ರಾರಂಭ ಆಗ್ತದೆ. ಬಸ್ಸಿಂದ ಇಳಿಯಲಿಕ್ಕಿಲ್ಲ, ನೇರವಾಗಿ ನಾವು ಬಸ್ಸಿಗೆ ಫುಡ್ ಪ್ಯಾಕೆಟನ್ನು ಮಾಡಿ ಒಂದು ಚೀಲದಲ್ಲಿ ಪ್ಯಾಕೆಟನ್ನು ಕೊಡ್ತೇವೆ, ಬೆಳಗಿನ ಫುಡ್. ಅಲ್ಲಿ ಇಲ್ಲಿ ನಮ್ಮ ಓಮಂಜೂರಲ್ಲಿ ಮಾಡ್ತೇವೆ. ಮೂಡುಬಿದ್ರಿ ಆ ಕಡೆಯಿಂದ, ಚಿಕ್ಕಮಗಳೂರು ಬೇರೆ ಬೇರೆ ಕಡೆಯಿಂದ ಬರ್ತಾರೆ. ಅವರಿಗೆ ಓಮಂಜೂರಲ್ಲಿ ಅದಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅಲ್ಲಿ ಕೂಡ ಅದೇ ರೀತಿ ಮಾಡ್ತೇವೆ. ಇಲ್ಲಿ ನಮ್ಮ ಬಂಟ್ವಾಳದಲ್ಲಿ ಬಂಟರ ಭವನದ ಬಳಿ ಅಲ್ಲಿ ಕೂಡ ಅಲ್ಲಿ ಆಚೆಯಿಂದ ಬರುವಂಥ ಪುತ್ತೂರು, ಸುಳ್ಯ ಆ ಕಡೆಯಿಂದ ಬರುವವರಿಗೆಲ್ಲ ಆ ವ್ಯವಸ್ಥೆಯನ್ನು ಅಲ್ಲಿ ಮಾಡಿದ್ದೇವೆ. ಮತ್ತು ನಮ್ಮ ಯಶಸ್ವಿ ಹಾಲು ಪರಂಗಿಪೇಟೆಯಲ್ಲಿ ನಮ್ಮ ಈ ಕಡೆಯಿಂದ ಬರುವವರಿಗೆಲ್ಲ ಆ ಯಶಸ್ವಿಯಲ್ಲಿ ಪರಂಗಿಪೇಟೆಯಲ್ಲಿ ಅಲ್ಲೇ ಫುಡ್ ಕೊಡುವಂಥ, ನಾಳೆಯಿಂದಲೇ ಫುಡ್ ಎಲ್ಲ ತಯಾರಾಗ್ತದೆ. ಫುಡ್ ಯಾರಿಗೂ ಕೂಡ ಒಂದೇ ಒಂದು ವ್ಯಕ್ತಿಗೆ ನಮಗೆ ಬರುವಾಗ ಫುಡ್ ಸಿಕ್ಕಿಲ್ಲ, ನಮಗೆ ಸರಿಯಾದಂಥ ವ್ಯವಸ್ಥೆ ಇರಲಿಲ್ಲ ಅಂತ ಆಗಬಾರ್ದು ಅಂತ ಹೇಳಿ ಈಗಾಗಲೇ 3000 ಬಸ್ಸುಗಳನ್ನು ಬುಕ್ ಮಾಡಿದ್ದೇವೆ.
ಕೊರಿಯಾ.
ಸುಮಾರು 750 ಕಾರುಗಳು ಬುಕ್ ಆಗಿದೆ ಎಲ್ಲ. ಅದರೊಂದಿಗೆ ನಮ್ಮ ಎಲ್ಲ ಉಭಯ ಜಿಲ್ಲೆಯ ಪ್ರತಿಯೊಂದು ಪ್ರಾಥಮಿಕ, ಜಿಲ್ಲಾ, ತಾಲೂಕು ಮಟ್ಟದ ಸಹಕಾರಿಗಳು ಸುಮಾರು ಒಂದು 2000ಕ್ಕೂ ಮಿಕ್ಕಿ ಸಹಕಾರಿಗಳು ಈ ಕಾರ್ಯಕ್ರಮದಲ್ಲಿ ಬರ್ತಾರೆ. ಉನ್ನತ ಮಟ್ಟದ ಎಲ್ಲ ಸಹಕಾರಿಗಳು, ರಾಜ್ಯ ಮಟ್ಟದ ಸಹಕಾರಿಗಳು ಕೂಡ ಬರ್ತಾ ಇದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಬ್ಯಾಂಕ್ನ ಉಪಾಧ್ಯಕ್ಷ ವಿನಯ್ ಕುಮಾರ್ ಸೂರಿಂಜೆ, ಬ್ಯಾಂಕ್ ನಿರ್ದೇಶಕರಾದ Bhaskar S Kotian, Shashikumar Rai B, Devi Prasad Shetty Belapu, M Vadiraja Shetty, SP Rajesh Rao, Kushalappa Gowda, ಬ್ಯಾಂಕ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಗೋಪಾಲಕೃಷ್ಣ ಭಟ್ಕೆ, ಜನವೋದಯ ಟ್ರಸ್ಟಿಗಳಾದ ಮೇಘರಾಜ್ ಆರ್ ಜೈನ್, ಸುನೀಲ್ ಕುಮಾರ್ ಬಜಗೋಳಿ, ಸ್ಕ್ಯಾಂಡ್ ಅಧ್ಯಕ್ಷ ರವೀಂದ್ರ ಕಂಬಲಿ, ಉದ್ಯಮಿ ಪುಷ್ಪರಾಜ್ ಜೈನ್, ನವೋದಯ ಚಾರಿಟೇಬಲ್ ಟ್ರಸ್ಟ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪೂರ್ಣಿಮಾ ಶೆಟ್ಟಿ ಮೊದಲಾದವರು ಉಪಸ್ಥಿತರಿದ್ದರು.
ಈ ಸಂದರ್ಭದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ನವೋದಯ ಸ್ವಸಹಾಯ ಸಂಘದ ಸದಸ್ಯೆ ತನ್ನ ಜೀವನಕ್ಕೆ ಸಂಘದಿಂದ ಆದ ಸಹಕಾರದ ಬಗ್ಗೆ ವಿವರಿಸಿದರು.
ಈ ನವೋದಯ ಗುಂಪು 2000 ಇಸವಿಯಲ್ಲಿ ಶುರುವಾದಾಗ ನಮ್ಮ ಪಂಚಾಯತಿ ಅಧ್ಯಕ್ಷರಾಗಿ ಲಕ್ಷ್ಮಣ್ ಪೂಜಾರಿ ಅವರಿದ್ದರು. ಅವರು ಹೇಳಿದರು, ನೀನು ಒಂದು ನವೋದಯ ಗುಂಪು ರಚನೆ ಮಾಡು, ನಾನು ಇದು ಅನಿತಾ ಉದಯಕುಮಾರ್ ಅವರಿಗೆ ಹೇಳಿ ಗುಂಪು ರಚನೆ ಮಾಡಿದರು, ನಂದಿನಿ ನವೋದಯ ಸ್ವಸಹಾಯ ಸಂಘ ಅಂತ. ಅದರಲ್ಲಿ ನನ್ನನ್ನು ಮೊದಲ ಬಾರಿಗೆ ಸೆಕ್ರೆಟ್ರಿ ಮಾಡಿದರು ಅವರು. ಅದಕ್ಕೆ ನಾನು ಹೇಳಿದೆ, ನನಗೆ ಗುಂಪಿನದ್ದು ABCD ಗೊತ್ತಿಲ್ಲ, ನೀವು ನನ್ನನ್ನು ಸೆಕ್ರೆಟ್ರಿ ಮಾಡಿದ್ರಲ್ಲ ಅಂತ ಕೇಳಿದೆ. ಅದಕ್ಕೆ ಅವರು ಹೇಳಿದರು, ನಮ್ಮ ಅಧ್ಯಕ್ಷರು, ಜೀವನದಲ್ಲಿ ಅವಕಾಶ ಸಿಗುವುದು ಕಡಿಮೆ, ಅವಕಾಶ ಸಿಕ್ಕಾಗ ನೀನು ಬಳಸ್ಕೋ ಅಂತ. ಹಾಗೆ ನಾನು ಅದರಲ್ಲಿ ಈಗ ನಾವು 14 ಜನ ಮೊದಲು ಸೇರಿದವರು ಈಗಲೂ ಇದ್ದೇವೆ. ಒಳ್ಳೆಯ ರೀತಿಯಲ್ಲಿ ಸಾಲ ವ್ಯವಹಾರ ಮತ್ತು ಸ್ವೋದ್ಯೋಗಕ್ಕೆ, ಮತ್ತು ಒಬ್ಬರು ನವೋದಯದಲ್ಲಿ ಸಾಲ ತಗೊಂಡು ನಮ್ಮ ಗುಂಪಿನಲ್ಲಿ ಅವರು PhD ಮಾಡಿ ಡಾಕ್ಟ್ರೇಟ್ ಇದರಲ್ಲಿ ಪ್ರಜ್ಞಾ ಮಾರ್ಪಳ್ಳಿ ಅಂತ ಅವರು ಇದ್ದಾರೆ. ಈಗ ನಮಗೆ ಹೆಮ್ಮೆ ಅದೊಂದು, ನಮ್ಮ ಗುಂಪಲ್ಲಿ ಅವರು ಇದ್ದಾರಲ್ಲ ಅಂತ ಹಾಗೆ. ಮತ್ತು MBBS ವಿದ್ಯಾಭ್ಯಾಸಕ್ಕೆ ಮಕ್ಕಳಿಗೆಲ್ಲ ತುಂಬ ಹೆಲ್ಪ್ ಆಗಿದೆ. ಅಂದರೆ ಬ್ಯಾಂಕ್ನಲ್ಲಿ ನಮಗೆ ಸಾಲಕ್ಕೆ ಹೋದಾಗ ಅವರು ಅದು ಇನ್ಸೂರು ಅದು ಇದು ಅಂತ ಕಟ್, ನಮ್ಮ ತಂದೆಯೊಮ್ಮೆ ಮನೆಗೆ ಸಾಲ ಮಾಡಿ 20,000ದಲ್ಲಿ 4,000 ಕಟ್ಟಾಗಿ 16,000 ಮಾತ್ರ ಸಿಕ್ಕಿದ್ದು. ನಾನು ಆನಂತರ ಬ್ಯಾಂಕ್ ಸಾಲಕ್ಕೆ ಹೋಗಲೇ ಇಲ್ಲ. ನಾವು ನವೋದಯದಲ್ಲಿ ಸಾಲ ಇದು ತೆಗೆದು ಕಟ್ತಾ ಕರೆಕ್ಟಾಗಿ ಕಟ್ತಾ ಇದ್ದೇವೆ. ಈಗ ಸಹ ನಾವು ಒಳ್ಳೆಯ ರೀತಿಯಲ್ಲಿ ಗುಂಪನ್ನು ನಡೆಸಿಕೊಳ್ತಾ ಇದ್ದೇವೆ. NL Rajendra Kumar ಅವರು ನನಗೆ 2010ರಲ್ಲಿ ನನ್ನ ಕ್ಯಾನ್ಸರಲ್ಲಿ ನನ್ನ ಗಂಡ ಹುಷಾರಿಲ್ಲದಿದ್ದಾಗ ನನಗೆ ಬಂಧುಗಳು ಹಣ ಇದ್ದವರು ಇದ್ದರು. ಆ ಸಮಯದಲ್ಲಿ ನನಗೆ ಯಾರೂ ಸಹಾಯ ಮಾಡಲಿಲ್ಲ. ಇವರು ನನಗೆ ಹಣಕಾಸಿನ ಸಹಾಯ ಮಾಡಿ ಧೈರ್ಯ ತುಂಬಿದ್ದಾರೆ. ನನಗೆ ಆಗ ಜೀವನವೇ ಬೇಡ ಅಂತ ಸಹ ಎನಿಸಿದ್ದು ಉಂಟು. ಆದರೆ ನೀನು ಬದುಕು, ನೀವು 4 ಜನರಿಗೆ ಉಪಕಾರ ಮಾಡಲಿಕ್ಕಾದರೂ ನೀನು ಬದುಕಬೇಕಂತ ನನಗೆ ಧೈರ್ಯ ತುಂಬಿದ್ದೇ ಈ ನವೋದಯ ಗುಂಪು. ಮತ್ತು 2020ರಲ್ಲಿ ನಮಗೆ ನೆರೆ ಬರುವ ಪ್ರದೇಶ ಮನೆ ಬಿತ್ತು. ಮನೆ ಬಿದ್ದಾಗ ಸಹ ಹಾಗೆ ನಮಗೆ ನಮ್ಮ ಸಂಬಂಧದವರು ಜಾಸ್ತಿ ನಮಗೆ ಇದು ಮಾಡಲಿಲ್ಲ. ನಮ್ಮ ನವೋದಯ ಗುಂಪಿನವರೇ ನನಗೆ ಆಗ ಸಹ ಹಣಕಾಸಿನ ನೆರವು ಕೊಟ್ಟಿದ್ದಾರೆ. ಮತ್ತು NL Rajendra Kumar ಅವರ ಹುಟ್ಟುಹಬ್ಬಕ್ಕೆ ಟೈಲರಿಂಗ್ ಮಿಷನ್ ಒಂದು ನನಗೆ ಕೊಟ್ಟಿದ್ದಾರೆ. ಅದೇ ನನಗೆ ಈಗ ನನ್ನ ಜೀವನದಲ್ಲಿ ಗಂಡ ಮಕ್ಕಳು ಇಲ್ಲದಿದ್ದರೂ ಸ್ವಾವಲಂಬಿಯಾಗಿ ಬದುಕಲಿಕ್ಕೆ ಕಲಿಸಿದ್ದು ನನಗೆ ನವೋದಯ ಗುಂಪನ್ನು ಹೆಮ್ಮೆಯಿಂದ ನಾನು ಎಲ್ಲಿ ಬೇಕಾದರೂ ಹೇಳ್ತೇನೆ. ಅದೇ ನನಗೆ ಸಂತೋಷದ ವಿಷಯ.
ಸುದ್ದಿಗೋಷ್ಠಿಯಲ್ಲಿ MNR productions ಸಂಸ್ಥೆಯ ವತಿಯಿಂದ Dr MN Rajendra Kumar ಅವರ ಮೂಲಕ ನಿರ್ಮಾಪಕರಾಗಿರುವ ವಿಜಯ್ ಕುಮಾರ್ ಕೊಡಿಯಾಲ್ಬೈಲ್ರವರ ನಿರ್ದೇಶನದ ಡಾಕ್ಟ್ರಾ ಭಟ್ರ ಹೆಸರಿನ ತುಳು ಚಲನಚಿತ್ರದ ಪೋಸ್ಟರ್ ಅನ್ನು Dr MN Rajendra Kumar ಗುರುವಾರ ಬಿಡುಗಡೆಗೊಳಿಸಿದರು. ಈ ಸಂದರ್ಭದಲ್ಲಿ ನಿರ್ದೇಶಕ ವಿಜಯ್ ಕುಮಾರ್ ಕೊಡಿಯಾಲ್ಬೈಲ್ ಉಪಸ್ಥಿತರಿದ್ದರು.